ಯುಧಿಷ್ಠಿರ.
ದುರ್ಯೋಧನ, ಜಗತ್ತಿನ ಒಂದು ವಿಖ್ಯಾತಿ ರಾಜವಂಶದಲ್ಲಿ ಹುಟ್ಟಿ ಅಪಾರವಾದ ಸಂಪತ್ತಿಗೆ ಅಧಿಕಾರಿಯಾದೆ. ಅದರಿಂದ ಉಂಟಾದ ಮಂಗಳವೇನು? ಮಾನ ಹೋಯಿತು, ಪ್ರಾಣ ಹೋಯಿತು, ಸರ್ವನಾಶ ಆಯಿತು. ಉತ್ತಮ ದುರ್ಯೋಧನ, ಉತ್ತಮ. ನಿನ್ನಂಥ ಉತ್ತಮರು ಈ ತ್ರಿಭುವನದಲ್ಲೂ ಸಿಕ್ಕಲಾರರು.
ಧರ್ಮನಂದನ, ಈ ದುರ್ಯೋಧನ ಮಸ್ತಕವು ಯುದ್ಧ ಕಾಲದಲ್ಲಿ ಸೇನಾ ಕ್ಷೇತ್ರದಲ್ಲಿ ಈ ದುರ್ಯೋಧನನ ವೀರ ಪ್ರಮುಖ ಕ್ಷತ್ರಿಯ ಲೋಕದಲ್ಲಿ ಒಳಗಸಲಿಲ್ಲವಲ್ಲ ಅಂತೂ ಚಿಂತೆ ಯಾವುದಿತ್ತು. ಆದರೆ ನಾನು ಭಯದಿಂದ ನಾನು ಸರೋವರದಲ್ಲಿ ಅಡಿಗೆ ಕುಳಿತಿರಲಿಲ್ಲ ದುರ್ಯೋಧನ. ಕ್ಷೇತ್ರ ಕ್ಷೇತ್ರದಿಂದ ಈ ದುರ್ಯೋಧನ ಕ್ಷತ್ರಿಯನನ್ನು ಮುಳುಗಿಸಬೇಕೆಂದು ಆಲೋಚಿಸಿದ್ದನು ಸುಯೋಧನ. ಈಗ ಉಳಿದಿರುವವರು ನಾನು ಮತ್ತು ನನ್ನ ಗದೆ. ಒಬ್ಬೊಬ್ಬರಾಗಿ ನಿಲ್ಲಿರಿ ಪಾಂಡವರೇ, ಬನ್ನಿರಿ, ಯುದ್ಧಕ್ಕೆ ಸಿದ್ಧರಾಗಿರುವರು. ಒಬ್ಬೊಬ್ಬರಾಗಿ ದುರ್ಯೋಧನ.
ಭೀಮ, ಭೀಮ, ಇದು ನಿನ್ನ ಯುದ್ಧದ ಆಹ್ವಾನ. ದುರ್ಯೋಧನಿಗೆ ಏನೆಂದು ಉತ್ತರವನ್ನು ಕೊಡುವೆ?
ಅದನ್ನೀಗ ಹೇಳುವ ಅಗತ್ಯವಿಲ್ಲ ವಾಸುದೇವ. ಈ ಭೀಮನ ನಾನು ಇಷ್ಟು ದಿನ ಈ ಶುಭ ಮುಹೂರ್ತಕ್ಕಾಗಿ ಕಾಯ್ತಿರುವೆನು ಕೃಷ್ಣ.
ಕೃಷ್ಣ, ನೀನು ಮೊದಲು ಯಾರ ಪಕ್ಷವನ್ನು ವಹಿಸಿದೆಯೋ ಅವರಿಗೇ ಜಯವನ್ನು ನಾನು ಮೊದಲೇ ತಿಳಿದಿದ್ದನು ಕೃಷ್ಣ. ಆದರೆ ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಕೃಷ್ಣ. ನನ್ನ ಇಚ್ಛೆಯು ನನ್ನ ಒಂದು ಕ್ಷೇತ್ರದ ಆಂದೋಲನವನ್ನು ಈ ವಿರಾಟ ನಗರದ ಆಂದೋಲನಕ್ಕೆ ತೋರಿಸಲಿಲ್ಲವಲ್ಲ ಎಂದು ನಾನು ಇದು ಮಾಡಿದನು ಕೃಷ್ಣ.
ನಿನ್ನ ಇಚ್ಛೆಯು ಪೂರ್ಣವಾಗಲಿದೆ ಹೀರೋರ.
ಇಲ್ಲಿ ಇಲ್ಲಿ ಅವನ
ಇಲ್ಲಿ ಅವನ
ಬಲರಾಮ.
ನಿನ್ನ ಇಚ್ಛೆಯು ಪೂರ್ಣವಾಗಲಿಲ್ಲ ಸಹೋದರ.
ಅಣ್ಣ, ಯಾವಾಗ ಬಂದರಿ? ನಮಸ್ಕರಿಸುವೆ.
ರೇವತಿಪತಿಗೆ ನಮಸ್ಕರಿಸುವೆನು.
ಧರ್ಮಪುತ್ರ, ವಿಜಯವಾಗಲಿ.
ಗುರುದೇವ, ನಾನು ಇಷ್ಟು ದಿನಗಳಾದ ಮೇಲೆ ನಿಮ್ಮನ್ನು ನೋಡಿದೆನು.
ಇದೇನು ದುರ್ಯೋಧನ, ನಿನ್ನ ಕಣ್ಣಲ್ಲಿ ನೀರು? ಕೃಷ್ಣ, ಏನನ್ನು ಮಾಡಿದೆ?
ಹೋಗು.
ಆಗಲಿ, ಸುದರ್ಶನವನ್ನು ಹಿಡಿದು ಪಾಂಡವರ ಪಕ್ಷದಲ್ಲಿ ನಿಲ್ಲು.
ಹೋಗು ಆಚೆಗೆ ಹೋಗು, ಆಚೆಗೆ ಹೋಗು,
ನಾನು ನನ್ನ ಹರಾಯುಧವನ್ನು ಧರಿಸಿ ದುರ್ಯೋಧನನ ಪಕ್ಷದಲ್ಲಿ ನಿಲ್ಲುವನು.
ಹೋಗು, ಅಲ್ಲಿಗೆ ಹೋಗು.
ಆಗ ಭರತ ಯುದ್ಧ ಮತ್ತೊಂದು ಹೊಸ ರೂಪವನ್ನು ತರುವುದು ನೀನೇ ನೋಡುವಂತೆ.
ಅಗ್ರಜ, ಅಗ್ರಜ, ಪಾಂಡವರು ಯಾವಾಗಲೂ ಯುದ್ಧವನ್ನು ಅಪೇಕ್ಷಿಸಿದವರಲ್ಲ. ನೀನು ಚೆನ್ನಾಗಿ ತಿಳಿದಿರುವೆ. ದುರ್ಯೋಧನ ಸಾಹಸದ ಅತ್ಯಾಚಾರಗಳನ್ನು ಮನ್ನಿಸಿ ಸಹಿಸಿಕೊಂಡು ಅವರ ಧರ್ಮವನ್ನು ಅವರು ರಚಿಸಿಕೊಂಡಿರುವರು. ಅಣ್ಣ, ಈಗಲೂ ಪಾಂಡವರು 5 ಗ್ರಾಮಗಳನ್ನು ಹೊಂದಿ ಶಾಂತಚಿತ್ತರಾಗಿರುವರು. ನೀನೇ ಸಮಾಧಾನ ಮಾಡು. ನೀನೇ ಸಂಧಾನ ಮಾಡಿ ಕುರು ಪಾಂಡವರಲ್ಲಿ ದವನೆಯನ್ನು ಮಾಡು.
ಆಗಲಿ ಕೃಷ್ಣ, ನಿನ್ನ ಮಾತನ್ನು ತಪ್ಪಾಗಿ ತಿಳಿದಿದ್ದೆನು. ನನ್ನನ್ನು ಕ್ಷಮಿಸಿಬಿಡು. ನಾನಿನ್ನು ದ್ವಾರಕೆಗೆ ಹೋಗಿ ಬರುವೆನು.
ಅಗ್ರಜ, ಅಗ್ರಜ, ಭೀಮ ಮತ್ತು ದುರ್ಯೋಧನ ಗದಾಯುದ್ಧವನ್ನು ನೋಡಿಕೊಂಡು ಹೋಗೋಣ.
ಆಗಬಹುದು.
ಏಕೆ ಗುರುದೇವ, ನನ್ನ ಕಣ್ಣಿನಲ್ಲಿ ಒಂದು ತೊಟ್ಟು ನೀರನ್ನು ನೋಡಿ ನೀವು ಕಾತುರಾಗಬಹುದೇ?
ಅಯ್ಯೋ, ಹೊಟ್ಟೆ ಹಿಂದಕ್ಕೆ ಬಂತು ತಿರ್ಗಾ. ಹಿಂದಕ್ಕೆ ಬಂತು, ನೆಗ್ಗಿಸ್ಬಿಟ್ಟಿಲ್ಲ.
ಭೀಮಸೇನ, ಒಡೆದ ವಸ್ತುವು ಪೂರ್ಣವಾಗಲಿ, ಯುದ್ಧಕ್ಕೆ ಸಿದ್ಧನಾಗು.
ಓ, ಸಿದ್ಧನಾಗು ಯುದ್ಧಕ್ಕೆ.
ಭೀಮ, ಯುದ್ಧಕ್ಕೆ ಮೊದಲು ನಿನ್ನ ಇಷ್ಟ ದೇವತೆಯನ್ನು ಸ್ಮರಿಸಿಕೋ ಭೀಮ.
ಎಲ್ಲೋ ದುರ್ಯೋಧನ, ನಿನ್ನ ಇಷ್ಟ ಧೈರ್ಯವನ್ನು ಸೇರಿಸಿಕೋ, ಆ ಯುದ್ಧಕ್ಕೆ ಸಿದ್ಧನಾಗು.
ಭೀಮ, ಈ ದುರ್ಯೋಧನ ನೀನು ವಧಿಸುವುದಾದರೆ ಸಕಲ ಸಂಪನ್ನವು ಪರವೇಷ್ಟಿತ ಸಂಪತ್ತುಗಳೆಲ್ಲವೂ ನಿನ್ನದ್ದಾಗುವುದು.
ಎಲ್ಲವೋ ದುರ್ಯೋಧನ, ಈ ಭೀಮನನ್ನು ಜಯಿಸಿದ್ದಾದರೆ ಅಚಂಡ ಕೀರ್ತಿಯನ್ನು ಪಡೆಯುವೆ. ವಾ ಮಲ್ಲ ಯುದ್ಧಕ್ಕೆ ಸಿದ್ಧನಾಗು.
ಸಿದ್ಧನಾಗು.
ಪರಮಾತ್ಮ, ಭೀಮನನ್ನು ರಕ್ಷಿಸು.
ಕೃಷ್ಣ, ಸುಮ್ಮನಿರು. ನಿನ್ನ ಭೀಮನು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆಯಲಿ.
ವಿಶ್ರಾಂತಿ ವಿಶ್ರಾಂತಿ ಅವಶ್ಯಕತೆ ಹೃದಯ ಅವಶ್ಯಕತೆ ಇಲ್ಲ. ಯುದ್ಧಕ್ಕೆ ಸಿದ್ಧನಾಗು.
ಸಿದ್ಧನಾಗು.
ಬಾಪು ದುರ್ಯೋಧನ, ನಿರಾಸನಾಗಬೇಡ. ಭೀಮ, ತೊಡೆಯನ್ನು ತಟ್ಟಿ ಯುದ್ಧವನ್ನು ಮಾಡು.
ಇದು ಕರ್ಪೂರ.
ಗುರುದೇವ, ಅತ್ಯಾಚಾರ! ಭೀಮನು ಯುದ್ಧದ ನಿಯಮವನ್ನು ಅತಿಕ್ರಮಿಸಿದನು.
ಅತ್ಯಾಚಾರ ಗುರುದೇವ, ಅತ್ಯಾಚಾರ! ಈ ನನ್ನ ಪ್ರಿಯ ಶಿಷ್ಯ ಅಧಮ ಯುದ್ಧದಲ್ಲಿ ಬಿದ್ದನು. ಜಾಗ್ರತೆ ಆಗು ನನ್ನ ಆಲಾಯುಧವೇ. ಕೃಷ್ಣ, ನಿನ್ನ ಸಮ್ಮುಖದಲ್ಲಿ ಪಾಂಡವರನ್ನು ಈಗಲೇ ಸಂಹರಿಸುವೆನು.
ಇದು ಒಪ್ಪತಕ್ಕವಲ್ಲ ಗುರುದೇವ.
ಅದು ಹೇಗೆ ಸಾಧ್ಯವಿಲ್ಲ ನೋಡೋಣ.
ಅಗ್ರಜ, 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 ವ್ಯಕ್ತವಾದ ಕೋಪದಿಂದ ಪ್ರಯೋಜನವಿಲ್ಲ. ಏಕೆ ವಸ್ತ್ರ ಮಾಡುವ ದ್ರೌಪದಿಯನ್ನು ತುಂಬಿದ ರಾಜಸಭೆಯಲ್ಲಿ ಅಪಮಾನ ಮಾಡಿಗೊಳಿಸಿದಾಗ, ದುರ್ಯೋಧನನು ತೊಡೆಯನ್ನು ತಟ್ಟಿದಾಗ ಅದನ್ನು.